Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ನೊಂದ ಕುಟುಂಬಕ್ಕೆ ಸಾಂತ್ವನ ಹೇಳಿದ ಶಾಸಕ ಎ.ಎಸ್. ಪೊನ್ನಣ್ಣ. ದೇವರಪುರ ಬಳಿಯ ದೇವರಕಾಡಿನ ಹಾಡಿಗೆ ಭೇಟಿ ನೀಡಿದ ಕ್ಷೇತ್ರದ ಶಾಸಕರು ಇತ್ತೀಚೆಗೆ ಕಾಡಾನೆ ದಾಳಿಗೆ ಮೃತಪಟ್ಟಿದ್ದ ಜೇನು ಕುರುಬರ ಅಣ್ಣಯ್ಯ ಮನೆಗೆ ಭೇಟಿ. ನೊಂದ ಕುಟುಂಬಸ್ಥರ ಅಹವಾಲು ಆಲಿಸಿದ ಶಾಸಕ ಪೊನ್ನಣ್ಣ. ಕಾಡಾನೆ ಉಪಟಳ ಬಗ್ಗೆ ಮಾಹಿತಿ ಒದಗಿಸಿದ ವನ್ಯಜೀವಿ ಮಂಡಳಿ ಸದಸ್ಯ ಸಂಕೇತ್ ಪೂವಯ್ಯ. ಹಾಡಿ ನಿವಾಸಿಗಳ ಬೇಡಿಕೆಗೆ ಸ್ಪಂದಿಸಿದ ಶಾಸಕ ಎ.ಎಸ್. ಪೊನ್ನಣ್ಣ. ಹಾಡಿಯಿಂದ ಶಾಲೆಗೆ ತೆರಳುವ ಶಾಲಾ ವಿದ್ಯಾರ್ಥಿಗಳಿಗೆ ವಾಹನ ಸೌಕರ್ಯ ಒದಗಿಸಲು ಸೂಚನೆ ನೀಡಿದ ಶಾಸಕರು. ಹಾಡಿಯ ರಸ್ತೆ ಅಭಿವೃದ್ಧಿಗೆ ಕ್ರಮ ಕೈಗೊಳ್ಳುವ ಭರವಸೆ ನೀಡಿದ ಶಾಸಕರು. ಭೇಟಿಯ ವೇಳೆ ಅರಣ್ಯ ಇಲಾಖೆಯ ಎಸಿಎಫ್ ಗೋಪಾಲ್, ಆರ್ಎಫ್ಒ ಗಂಗಾಧರ್ ಮತ್ತಿತರರು ಭಾಗಿ. ಪೊನ್ನಂಪೇಟೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಮೀದೇರಿರ ನವೀನ್, ವಲಯ ಕಾಂಗ್ರೆಸ್ ಅಧ್ಯಕ್ಷ ಬಸ್ವಂತ್ ಕುಮಾರ್, ಬೆನ್ನಿ, ಚೇಂದ್ರಿಮಾಡ ಕಿಶೀಶ್ ಚಿನ್ನಪ್ಪ ಉಪಸ್ಥಿತಿ.
ಕ್ಷೇತ್ರದ ಶಾಸಕರಾದ ಎಸ್ ಪೊನ್ನಣ್ಣವರು ದೇವರಪುರ ದೇವರಕಾಡು ಏರಿಯಾಕ್ಕೆ ಬರ್ತಾ ಇದ್ದಾರೆ. ಕಳೆದ 10 ದಿನಗಳ ಹಿಂದೆ ಈ ಭಾಗದಲ್ಲಿ ಅಣ್ಣಯ್ಯ ಅವರು ಆನೆ ದಾಳಿಯಿಂದ ಮೃತಪಟ್ಟಿದ್ದರು. ಅವರ ಕುಟುಂಬಕ್ಕೆ ಸಾಂತ್ವನ ಹೇಳಲು ಈಗಾಗಲೇ ಶಾಸಕರು ಆಗಮಿಸ್ತಾ ಇದ್ದಾರೆ.
ಓಯ್,
ಬಂದಿದ್ರಿ, ಪರಿಹಾರ ಕ್ರಮಗಳು ಯಾವ ರೀತಿ ಆದವು?
ಆನೆಯ ದಾಳಿಯಿಂದ ಇಲ್ಲಿ ಅಣ್ಣಯ್ಯ ಅಂತ ಹೇಳುವಂಥ ಒಬ್ಬ ಯುವಕ, 41 ವರ್ಷ ವಯಸ್ಸು, ಬಲಿಯಾಗಿದ್ದಾನೆ. ಆತನ ಕುಟುಂಬಸ್ಥ ಅಂದರೆ ಅವನ ಹೆಂಡತಿ ಮಾತಾಡಿಸಿ ಮತ್ತು ಇಲ್ಲಿಯ ಸ್ಥಳೀಯರನ್ನು ಕೂಡ ಮಾತಾಡಿಸಿ ಅವರ ಹಲವಾರು ಸಮಸ್ಯೆಗಳಿಗೆ ಇವತ್ತು ಕೆಲವು ನಿರ್ದೇಶನಗಳನ್ನು ಕೊಡುವಂಥ ಕೆಲಸವನ್ನು ಮಾಡಿದ್ದೀವಿ.
ಮೃತ ಅಣ್ಣಯ್ಯನಿಗೆ, ಅವನ ಹೆಂಡತಿಗೆ ಇವತ್ತು 5 ಲಕ್ಷ ರೂಪಾಯಿ ಈಗಾಗಲೇ ಅರಣ್ಯ ಇಲಾಖೆಯವರು ನೀಡಿದ್ದಾರೆ. ಇನ್ನೊಂದು 15 ಲಕ್ಷ ರೂಪಾಯಿ ನೇರವಾಗಿ ಆಕೆಯ ಬ್ಯಾಂಕ್ ಖಾತೆಗೆ ಜಮಾ ಆಗ್ತದೆ. ಅದರಿಂದ 20 ಲಕ್ಷ ರೂಪಾಯಿ ಏನು ಇವತ್ತು ಸರ್ಕಾರ 1ನೇ ತಾರೀಕು ಏಪ್ರಿಲಿಂದ ಚಾಲನೆ ಆಗುವಂತೆ ಆಯವ್ಯಯದಲ್ಲಿ ಘೋಷಣೆ ಮಾಡಿದ್ದಾರೆ. ಅದರಂತೆ 20 ಲಕ್ಷ ರೂಪಾಯಿ ಅವರಿಗೆ ಕೊಡ್ತಾರೆ. ಮತ್ತು ಇಲ್ಲಿ ರಸ್ತೆಯ ಸಮಸ್ಯೆಯನ್ನು ಕೂಡ ಜನ ಗುರುತಿಸುವಂಥ ಕೆಲಸವನ್ನು ಮಾಡಿದ್ದಾರೆ. ಆ ರಸ್ತೆಯನ್ನು ಮಾಡಿಕೊಡ್ತೀನಿ ಅಂತ ಹೇಳುವ ಭರವಸೆಯನ್ನು ಕೊಟ್ಟಿದ್ದೀನಿ. ಮಳೆಗಾಲ ಸ್ವಲ್ಪ ಸ್ಥಗಿತ ಆಗಿದ ತಕ್ಷಣ ಕಾಮಗಾರಿಯನ್ನು ಮಾಡಿ ಪೂರ್ಣಗೊಳಿಸ್ತೇವೆ. ಮತ್ತು ಇಲ್ಲಿ ಭಾಳಷ್ಟು ದೊಡ್ಡ ಸಂಖ್ಯೆಯಲ್ಲಿ ಸಣ್ಣ ಮಕ್ಕಳಿದ್ದಾರೆ. 150 ಕುಟುಂಬಸ್ಥರು ಇಲ್ಲಿ ವಾಸ ಇದ್ದಾರೆ. ಎಲ್ಲ ಬುಡಕಟ್ಟು ಜನಾಂಗಕ್ಕೆ ಸೇರಿದವರು ಹೆಚ್ಚಾಗಿದ್ದಾರೆ. ಅದರಿಂದ ಆ ಮಕ್ಕಳಿಗೆ ಪ್ರಯಾಣ ಮಾಡಲಿಕ್ಕೆ ಅರಣ್ಯ ಇಲಾಖೆಯವರು ತಿಂಗಳಿಗೆ 10,000 ರೂಪಾಯಿ ಕೊಡ್ತೀವಿ, ವಾರ್ಷಿಕ 10 ತಿಂಗಳಿಗೆ 1 ಲಕ್ಷ ರೂಪಾಯಿಯನ್ನು ಕೊಡ್ತೀವಿ ಅಂತ ಹೇಳುವಂಥದ್ದು ಅವರ ಯೋಜನೆ ಏನಿದೆ. ಅದರಲ್ಲಿ ಈ ಭಾಗವನ್ನು ಕೂಡ ಗುರುತಿಸಿ, ಈ ಶಾಲೆಯನ್ನು ಕೂಡ ಗುರುತಿಸಿದ್ದಾರೆ. ಅದಕ್ಕೆ ಇಲ್ಲಿ ಒಬ್ಬ ಸ್ಥಳೀಯರನ್ನು ಮನವಿಯನ್ನು ಮಾಡ್ಕೊಂಡಿದ್ದೀವಿ ನಾವು, ದಯವಿಟ್ಟು ತಾವು 10,000 ರೂಪಾಯಿಯನ್ನು ತಗೊಂಡು ಮಕ್ಕಳನ್ನು ಶಾಲೆಗೆ ಬಿಟ್ಟು ಕರ್ಕೊಂಬರುವಂಥ ವ್ಯವಸ್ಥೆಯನ್ನು ಮಾಡಿ ಅಂತ ಅವರು ಕೂಡ ಒಪ್ಕೊಂಡಿದ್ದಾರೆ. ಸೊ ಅದರಿಂದ ಆ ಸಮಸ್ಯೆ ಕೂಡ ಈಗ ಬಗೆಹರಿದಂತಾಗಿದೆ. ಮತ್ತು ಅವರಿಗೆ ಬರಬೇಕಾಗಿರುವಂಥ ಮನೆಗಳು, ಮಳೆಗಾಲದಲ್ಲಿ ಟಾರ್ಪಾಲ್ಗಳು ಮತ್ತು ಕಿಟ್ಗಳು, ಇದ್ರ ಬಗ್ಗೆ ಎಲ್ಲ ಈಗಾಗಲೇ ITDP ಅವ್ರನ್ನ ಬರೆ ಮಾಡಿಕೊಂಡು ಆ ಸಮಸ್ಯೆಯನ್ನು ಬಗೆಹರಿಸ್ತೀವಿ. ಮತ್ತು ಇಲ್ಲಿ ಅವರು ಹಕ್ಕುಪತ್ರದ ಬೇಡಿಕೆ ಭಾಳಷ್ಟು ವರ್ಷಗಳಿಂದ ಈಡೇರಲಿಲ್ಲ. ಅದಕ್ಕೆ ಒಂದು ಸರ್ವೆ ಮಾಡಬೇಕು ಅಂತೇಳಿ ಜಂಟಿಯಾಗಿ ಅರಣ್ಯ ಇಲಾಖೆ ಮತ್ತು ಕಂದಾಯ ಇಲಾಖೆಯವರು ನಡೆಸಿದಂಥ ಪ್ರಕ್ರಿಯೆಯಲ್ಲಿ ಕೆಲವು ತಾಂತ್ರಿಕವಾದಂಥ ಸಮಸ್ಯೆಗಳಿರೋದ್ರಿಂದ ಅವ್ರನ್ನೂ ಕೂಡ ನಾಳೆ ಕರೆದು ಅದು ಕೂಡ ನಿರ್ದೇಶನವನ್ನು ಕೊಟ್ಟು ಈ ಭಾಗಕ್ಕೆ ಜನರ ಸಮಸ್ಯೆಯನ್ನು ಬಗೆಹರಿಸುವಂಥ ಕೆಲಸ ಶೀಘ್ರವಾಗಿ ಮಾಡ್ತೇವೆ.
ಪುರ ಭಾಗದಲ್ಲಿ ಒಂದು ಕಾರ್ಮಿಕ ಅಮಾಯಕ ಆನೆ ದಾಳಿಗೆ ಬಲಿಯಾಗಿ ಈಗಾಗಲೇ ವಾರ ಕಳೆದಿದೆ. ಪರಿಹಾರ ಕ್ರಮಗಳು ತಾವು ಯಾವ ರೀತಿ ಕ್ರಮ ಕೈಗೊಂಡಿದ್ದೀರಾ?
ಈಗ 10 ದಿವಸದ ಹಿಂದೆ ದೇವರಪುರದ ಸಮೀಪ ಈ ದೇವರಕಾಡು ಹಾಡಿಲಿ ಅಣ್ಣಯ್ಯ ಅಂತಕ್ಕಂಥವರು 41 ವರ್ಷದವರು, ಅವರ ಅಮೂಲ್ಯ ಜೀವವನ್ನು ನಾವು ಕಳ್ಕೊಂಡಿದ್ದೇವೆ. ಈಗಾಗಲೇ ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದ ಶಾಸಕರು ಮಾನ್ಯ ಎ.ಎಸ್. ಪೊನ್ನಣ್ಣನವರು ತಕ್ಷಣ ಆನೆಯನ್ನು ಸೆರೆ ಹಿಡಿದು ಪುನರ್ವಸತಿ ಮಾಡಬೇಕು ಅಂತಕ್ಕಂಥ ಆದೇಶವನ್ನು ಕೊಟ್ಟಿದ್ದಾರೆ. ಈಗಾಗಲೇ ಒಂದು 3 ತಿಂಗಳ ಹಿಂದೆ ನಾವು ಇಲ್ಲಿ ಒಂದು ಆನೆಯನ್ನು ಸೆರೆ ಹಿಡಿದು ಅದನ್ನು ದುಬಾರೆ ಆನೆ ಶಿಬಿರದಲ್ಲಿ ಪುನರ್ವಸತಿ ಮಾಡಿದ್ದೇವೆ. ಈಗ 2 ಆನೆಗಳ ಚಲನವಲನ ಈ ಭಾಗದಲ್ಲಿ ಇದೆ ಅಂತಕ್ಕಂಥ ಸ್ಪಷ್ಟ ಮಾಹಿತಿ ಇದೆ. ಆನೆಯನ್ನು ಅಟ್ತಕ್ಕಂಥ ಕಾರ್ಯ ನಿರಂತರವಾಗಿ ನಡೀತಾ ಇದೆ. ಆದರೆ ಇಲ್ಲಿ ಅವಶ್ಯಕತೆ ಇರತಕ್ಕಂಥದ್ದು ಆನೆಯನ್ನು ಸೆರೆ ಹಿಡಿದು ಅದನ್ನು ಪುನರ್ವಸತಿ ಮಾಡಬೇಕಾಗ್ತದೆ. ಆ ಆದೇಶ ತಕ್ಷಣ ಕೊಡಬೇಕು ಅಂತಕ್ಕಂಥ ವಿಚಾರವನ್ನು ಮುಖ್ಯಮಂತ್ರಿಗಳ ಜೊತೆನೂ ಶಾಸಕರು ಚರ್ಚೆ ಮಾಡಿದ್ದಾರೆ, ಅರಣ್ಯ ಮಂತ್ರಿಗಳ ಜೊತೆನೂ ಶಾಸಕರು ಚರ್ಚೆ ಮಾಡಿದ್ದಾರೆ. ಶೀಘ್ರದಲ್ಲಿ ಅವರ ಅನುಮತಿಯನ್ನು ತಂದು ಕೊಡ್ತಾರೆ. ಅದನ್ನು ಸೆರೆ ಹಿಡಿತಕ್ಕಂಥ ಕೆಲಸ ಅರಣ್ಯ ಇಲಾಖೆ ಮಾಡ್ತದೆ. ಮತ್ತು ಪರಿಹಾರದ ವಿಚಾರದಲ್ಲಿ ಈಗಾಗಲೇ 5 ಲಕ್ಷ ರೂಪಾಯಿ ಪರಿಹಾರವನ್ನು ಈಗಾಗಲೇ ಅವರ ಕುಟುಂಬಕ್ಕೆ, ಅವರ ಧರ್ಮಪತ್ನಿಗೆ ತಲುಪಿಸಿದ್ದೇವೆ. ಮತ್ತು ಇನ್ನೂ 15 ಲಕ್ಷ ಏನಿದೆ ಅದು ಒಂದು ತಿಂಗಳು ಒಳಗಾಗಿ ಅವರ ಖಾತೆಗೆ ಜಮಾ ಆಗ್ತದೆ.
ಅದೊಂದು ಸರ್, ಮಕ್ಕಳು ಶಾಲೆಗೆ ಹೋಗ್ತಾರೆ, ಒಬ್ಬೊಬ್ಬರು ಒಂಟಿರ್ತಾರೆ, ಒಬ್ಬರು ಗಂಡ ಇಲ್ಲ ಅಂತ ಹೇಳಿರ್ತಾರೆ. ಆಗ ಒಂದು ಜೀಪು ಕಾರು ಒಂದನ್ನು ಮಾಡಿಸ್ಕೊಡಿ ನಮಗೆ ಎಲ್ಲಿಗೆ ಅರ್ಜೆಂಟಿಗೆ ಮನೆ ಈ ಕಡೆ ಬರೋಕ್ಕೆ. ಅದೊಂದು ಮಾಡಿಕೊಟ್ರೆ ನಮಗೆ ಸಂತೋಷ ಆಯ್ತದೆ.
ಈ ಭಾಗದಲ್ಲಿ ಮಕ್ಕಳು ಶಾಲೆಗೆ ಹೋಗ್ಲಿಕ್ಕೆ, ಸಾಯಂಕಾಲ ಹೋಗೋಕ್ಕೆ ಬರಲಿಕ್ಕೆ,
ಶಾಲೆಗೆನಾರು ಇದನ್ನೇ ಕಷ್ಟ ಸರ್.
ಅದೇ ಅದೇ ಹೋಗ್ಲಿಕ್ಕೆ ಬರಲಿಕ್ಕೆ.
ಸಾಯಂಕಾಲ.
ಯಾಕೆ ಗೊತ್ತಾ ಸರ್, ಮಕ್ಕಳು ಚಿಕ್ಕ ಮಕ್ಕಳು ಹೋಯ್ತಾರೆ, ಹೋಗಿ ಅಂತ ನಾವು ಕೆಲಸಕ್ಕೆ ಹೋಗೋರು, ಹೋಗಿ ಬನ್ನಿಯಪ್ಪ ಕೆಲಸಕ್ಕೆ ಅಂತ ಹೇಳ್ತೀವಿ, ನಮ್ಮ ಹೊಟ್ಟೆಗೆ ನಾವು ಹೋಯ್ತೀವಿ, ಮಕ್ಕಳು ಗೊತ್ತಾ? ಅದೊಂದು ಸರ್ ಮಾಡಿಕೊಡಿ.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.